ತಡವಾಗಿ ಆದರೂ ಕರ್ನಾಟಕ ಸರ್ಕಾರ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕೊಟ್ಟಿದ್ದಾರೆ. ನಮ್ಮ ಅಣ್ಣ ಅವರಿಗೆ ನಮ್ಗೆ ತುಂಬ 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 ಸಂತೋಷ ಆಗ್ತಿದೆ.
ಮೂರನೇದಾಗಿ ನಮ್ಮ ಭಾರತಿ ಅಮ್ಮ ಅನಿರುದ್ಧನ ಅವರ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಜೈ ಕರ್ನಾಟಕ, ಜೈ ವಿಷ್ಣು, ವಿಷ್ಣು ದಾದಾ.
ತುಂಬಾ ಸಂತೋಷ ದಿನ. ಮೊದಲನೇದಾಗಿ ನಮ್ಮ ಮಂತ್ರಿಗಳಿಗೆ ಇವತ್ತೇನು ಸರ್ಕಾರ ಘೋಷಣೆ ಮಾಡಿದೆಯೋ, ಇದು ಯಾವತ್ತೋ ಬರಬೇಕಾಗಿರೋ ಒಂದು ಪ್ರಶಸ್ತಿ ಇವತ್ತು ಕೊಟ್ಟಿದ್ದಾರೆ. ಈ ಒಂದು ಎಪ್ಪತ್ತೈದನೇ ವರ್ಷ ಅವ್ರಿಗೊಂದು ತುಂಬಾ ಮೆಮೊರೇಬಲ್ ಆಗಿರುತ್ತೆ.
ಮೊದಲನೇದಾಗಿ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅಭಿಮಾನಿಗಳೆಲ್ಲ ಹೃದಯದಲ್ಲಿ ಸದಾ ಚಿರಋಣಿಯಾಗಿರುವಂಥ ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ ಇವತ್ತು ಪ್ರಶಸ್ತಿ ನೀಡಿರೋದು ಕರ್ನಾಟಕದಾದ್ಯಂತ ಎಲ್ಲ ಅಭಿಮಾನಿಗಳು ಒಂದು ಖುಷಿ ತಂದಿದೆ.
ನಮ್ಮ ಕರ್ನಾಟಕದ ಸಿಂಹ ಎಂದೇ ಕರೆಸಿಕೊಳ್ಳುತ್ತಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಕರ್ನಾಟಕ ರತ್ನ ಎಂಬ ಬಿರುದನ್ನು ಕೊಟ್ಟು ಇನ್ನಷ್ಟು ಮೆರುಗನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿ ಮಾಡಿರ್ತಾರೆ. ಹಾಗಾಗಿ ಅವ್ರಿಗೆ ತುಂಬ ಧನ್ಯವಾದಗಳು. ಈ ವಿಷಯ ಎಲ್ಲರೂ ಹಬ್ಬದಂತೆ ಹಬ್ಬವನ್ನು ಹಬ್ಬವನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ.
ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರಾಷ್ಟ್ರ ಬಿರುದನ್ನು ನೀಡಿರ್ತೀರ. ಅದರಿಂದ ನಮ್ಮ ಸಂಘದ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳು.